ನಾವು ಇಲ್ಲಿ ಗುಲ್ಬರ್ಗ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಒಂದು ಆರ್ಜಿಕರ್ ಹಾಸ್ಪಿಟ್ಲಲ್ಲಿ ಏನು ಕೃತ್ಯ ಆಗಿದೆ, ಒಂದು ಇನ್ಸಿಡೆಂಟ್ ಏನಾಗಿದೆ ಅದ್ರ ಬಗ್ಗೆ ಅದರದ್ದು ವಿರೋಧಿಸಿ ನಾವು ಒಂದು ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ದೀವಿ ಇಲ್ಲಿ. ಇದ್ರದ್ದು ಮೇನ್ ರೀಸನ್ ಏನು ಅಂತಂತಂದರೆ, ಒಂದು ಮಹಿಳೆ ಅವಳು ವರ್ಕ್ ಮಾಡೋ ಕೆಲಸ ಮಾಡೋ ಪ್ಲೇಸಲ್ಲಿ ಅವಳಿಗೆ ಸೇಫ್ಟಿ ಇಲ್ಲ ಅಂತಂದರೆ ಇನ್ನೆಲ್ಲಿ ಸೇಫ್ಟಿ ಸಿಗುತ್ತೆ ಹೇಳಿ? ಸಾಮಾನ್ಯ ಜನ ಆಗಲಿ ಯಾರೇ ಆಗಲಿ, ಅವರು ಒಂದು 10 ವರ್ಷ 12 ವರ್ಷ ಓದಿ ಆ ಪದವಿಗೆ ಬಂದು ಜನಗಳಿಗೆ ಟ್ರೀಟ್ಮೆಂಟ್ ಕೊಡೋ ಪೊಸಿಷನ್ಗೆ ಹೋಗಿದ್ದಾರೆ ಅಂತಂತಂದರೆ ಅದ್ರ ಹಿಂದೆ ಭಾಳಷ್ಟು ಕಷ್ಟ ಇರುತ್ತೆ. ಬಟ್ ಬಂದು ಈ ಥರ ಒಂದು ಇನ್ಸಿಡೆಂಟ್ಗೆ ಗುರಿಯಾಗೋದು ಭಾಳ ದುಃಖ ಸಂಗತಿ ಆಗುತ್ತೆ ಅದು. ಹೀಗಿದ್ದಾಗ ನಾವು ನಮ್ಮ ಕಡೆಯಿಂದ ಒಂದೇ ರಿಕ್ವೆಸ್ಟ್, ನಾವು ಕೆಲಸ ಮಾಡೋ ಪ್ಲೇಸಲ್ಲಿ ನಮಗೊಂದು ಸೆಕ್ಯೂರಿಟಿ ವ್ಯವಸ್ಥೆ ಒದಗಿಸ್ಕೊಡ್ಬೇಕು. ನಾವು ಯಾರೂ ಪ್ರಿಪೇರ್ ಆಗಿ ಬಂದಿರಲ್ಲ. ಅಂದರೆ ಈಗ ಹೇಳಿ ನಮಗೆ ಪೇಷಂಟ್ ಅಟೆಂಡರ್ಸ್ ಬಂದು ಹಲ್ಲೆ ಮಾಡ್ತಾರೆ ನಮ್ಮ ಮೇಲೆ, ಅದಕ್ಕೆಲ್ಲ ಪ್ರಿಪೇರ್ ಆಗಿರಲ್ಲ. ನಮ್ಮ ಜವಾಬ್ದಾರಿ, ನಮ್ಮ ಕೆಲಸ ಏನು ಅಂತಂದರೆ ಬಂದಿರೋ ಪೇಷಂಟ್ಸ್ಗೆ ಒಂದು ಟ್ರೀಟ್ಮೆಂಟ್ ಕೊಡೋದು, ಅವರಿಗೆ ಸೇವೆ ಮಾಡೋದು, ಬಂದಿರೋ ಅವರು ಕಂಟ್ರೋಲ್ ಮಾಡೋದು, ಮಾಬ್ನ ಕಂಟ್ರೋಲ್ ಮಾಡೋದು. ಆ್ಯಂಡ್ ನಾವು ಇತ್ತೀಚೆಗೆ ಪೇಷಂಟ್ ಲೋಡೆಲ್ಲ ಜಾಸ್ತಿ ಆದಾಗಿಂದ 36 ಅವರ್ಸು 48 ಅವರ್ಸ್ ಎಲ್ಲ ಡ್ಯೂಟಿ ಮಾಡ್ತೀವಿ. ಆ ಟೈಮಲ್ಲಿ ನಮಗೆ ಒಳ್ಳೆಯ ಒಂದು ರೆಸ್ಟ್ ರೂಮ್ ಅವೆಲ್ಲ ವ್ಯವಸ್ಥೆ ಕೇಳ್ಕೊಳ್ಳೋಕೆ ನಾವು ಇಷ್ಟಪಡ್ತೀವಿ. ಈ ಥರ ಒಂದು ವ್ಯವಸ್ಥೆ ಇದ್ದಾಗ ಮತ್ತೆ ಮತ್ತೆ ಇನ್ಸಿಡೆಂಟ್ಗಳು ಆಗದೇ ಇರೋ ಥರ ನೋಡ್ಕೋಬೇಕು. ಆ್ಯಂಡ್ ಅಲ್ಲಿ ಆ ಹಾಸ್ಪಿಟ್ಲಲ್ಲಿ ಏನು ಇನ್ಸಿಡೆಂಟ್ ಆಗಿದೆ ಅಲ್ಲ, ಅದು ಜನಸಾಮಾನ್ಯರಿಗೆ ಕೂಡ ಮುಟ್ಟಬೇಕದು. ಯಾಕಂತಂದರೆ ಭಾಳ ಜನ ಅನ್ಕೊತಾರೆ ಅದು ಡಾಕ್ಟ್ರ್ ವಿಷಯ, ಡಾಕ್ಟ್ರಿಗೆ ಬಿಟ್ಟಿದ್ದಾರೆ ಬಿಡಿ ಅಂತೇಳಿ. ಯಾಕಂದರೆ ಒಂದು ಫ್ಯೂ ಇಯರ್ಸ್ ಬ್ಯಾಕ್ we saw ಅಂದರೆ ನಿರ್ಭಯ ಆ್ಯಕ್ಟ್ ಎಲ್ಲ ಆಯಿತು, ಆವಾಗ ಎಲ್ಲ ಲೀಡರ್ಸ್ ಬಂದರು, ಪೊಲಿಟಿಕಲ್ ಸಪೋರ್ಟ್ ಎಲ್ಲ ಬಂತು. ಬಟ್ ಇವಾಗ ಇತ್ತೀಚೆಗೆ ಯಾರೂ ಅದ್ರ ಬಗ್ಗೆ ಧ್ವನಿ ಎತ್ತಿಲ್ಲ. We request everyone to support us and make sure that such incidents never happen. ಈ ಥರ ಆಗಲೇಬಾರ್ದು ಮುಂದೆ. ಡಾಕ್ಟರ್ಸ್ ಅಂತಲೇ ಅಲ್ಲ, ಯಾವುದೇ ಮಹಿಳೆಗೆ ನಮ್ಮ ದೇಶದಲ್ಲಿ ಸುರಕ್ಷತೆ ರಕ್ಷಣೆ ಬೇಕೇ ಬೇಕು. ಅವರು ಎಲ್ಲೇ ಇರಲಿ, IT company ಆಗಲಿ, ನಮ್ಮ ಡಾಕ್ಟರ್ಸ್ ಆಗಲಿ, ಯಾವುದೇ ಸ್ಕೂಲ್ ಆಗಲಿ, ಅಲ್ಲಿ ಹೋದಲ್ಲೆಲ್ಲ ವರ್ಕ್ ಮಾಡೋ ಪ್ಲೇಸಲ್ಲಿ ಕೆಲವೊಂದು ಅವರಿಗೆ ಆದಂಥ ಒಂದು ಸೆಕ್ಯೂರಿಟಿ ಫೆಸಿಲಿಟಿ ಇರಬೇಕು, ಅವ್ರಿಗೆ ಆದಂಥ ಸೇಫ್ಟಿ ಇರಬೇಕು. ಅವ್ರ ಮನೆಯಿಂದ ಆಚೆ ಬರ್ತಾರೆ ಅಂತಂತಂದರೆ ಅವರಿಗೆ ಓಕೆ ನಾನು ಸೇಫ್ ಪ್ಲೇಸಿಗೆ ಹೋಗ್ತಾ ಇದ್ದೀನಿ ಅಂತ ಒಂದು ನಂಬಿಕೆಯಿಂದ ಬರಬೇಕು ಅವರು. ಈ ಥರ ಇನ್ಸಿಡೆಂಟ್ ಆದಾಗ ಭಾಳ ಜನ ಹಿಂಜರಿತಾರೆ. ಈ ಥರ ಇನ್ಸಿಡೆಂಟ್ ಆದಾಗ ನಾವು ಕೂಡ ಹಿಂಜರಿತೀವಿ, ನಮ್ಗೆ ಯಾಕೆ ಬೇಕು ಅಂತೇಳಿ ನಾವು ಸ್ವಲ್ಪ ರಿಸ್ಕ್ ತೊಗೊಂಡು ಟ್ರೀಟ್ಮೆಂಟ್ ಕೊಡೋಮ, ಅದು ಕೂಡ ಕಷ್ಟ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಮೇಲೆ ಯಾವುದೇ ಒಂದು ಹಲ್ಲೆ ನಡೆಸಬಾರ್ದು. ನಮ್ಮ ಮೇಲೆ ಹಲ್ಲೆ ನಡೆಸಿದವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು, ಅದೊಂದು ಪ್ರೊಟೆಕ್ಷನ್ ಆ್ಯಕ್ಟ್ ಬರಬೇಕು. ಅದ್ರ ಪ್ರಕಾರ ಆ ಹಲ್ಲೆ ನಡೆಸಿದವ್ರಿಗೆ ಏನೇನು ಶಿಕ್ಷೆ ಇದೆ ಅಂತ ಜನಸಾಮಾನ್ಯರಿಗೆ ಗೊತ್ತಾಗಬೇಕು. ಇದೆಲ್ಲ ಆಗದೇ ಇರೋ ಥರ ನೋಡ್ಕೋಬೇಕು. ಇದು ನಮ್ಮ ಮನವಿ.
ಈಗ ಸಮಾಜದಲ್ಲಿ ಸಾಕಷ್ಟು ಕೃತ್ಯಗಳು ಮೇಲಿಂದ ಮೇಲೆ ಈ ರೀತಿ ಆಗ್ತವೆ ಸರ್.
ಹೌದು,
ಆದ್ರೂ ಕೂಡ ಯಾವುದೇ ರೀತಿ ಕಾನೂನಲ್ಲಿ ಬದಲಾವಣೆ ಆಗಿಲ್ಲ. ನಿಮಗೆ ಕಾನೂನು ಇದ್ರ ಬಗ್ಗೆ ಏನೇನಾದ್ರು ಸ್ಟ್ರಾಂಗ್ ಬದಲಾವಣೆ ಆಗ್ಬೇಕಂತೀರಾ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಈ ಪ್ರತಿಭಟನೆ ಅದ್ರ ಪ್ರಕಾರ ನೋಡಿದರೆ ವರ್ಕ್ ಮಾಡೋ ಪ್ಲೇಸಲ್ಲಿ ನಮ್ಗೆ ಸೇಫ್ಟಿ ಪ್ರೊವೈಡ್ ಮಾಡಿಕೊಡ್ರಿ ಅಷ್ಟೇ ನಾವು ಕೇಳ್ಕೊತಾ ಇರೋದು. ಸೇಫ್ಟಿ ಪ್ರೊವೈಡ್ ಮಾಡಬೇಕು.
ಈ ರೀತಿ ಕೃತ್ಯಗಳು ಇಲ್ಲ, ಈ ರೀತಿ ಕೃತ್ಯ ಎಸಗಿರ್ತಾರಲ್ಲ.
ಆ್ಯಂಡ್ ಈಗೇನಾಗಿದೆ, ಈ ಕೃತ್ಯ ಆಗಿದೆ, ಇಷ್ಟು ದಿನ ಆಯಿತು,
ಇವು ಕಠಿಣವಾದ ಒಂದು ಇಲ್ಲ, ಬಹಳಷ್ಟು ಇಂಥ ಸಮಾಜದಲ್ಲಿ ಆಗ್ತವೆ.
ಕಠಿಣವಾದ ಕ್ರಮ ತಗೊಳ್ಳೇಬೇಕು ಅವರು.
ಇವು ಒಂದು ಕಠಿಣ ಕಾನೂನು ಕ್ರಮ ತಂದ್ರೆ ಈ ಸಮಾಜದಲ್ಲಿ ಏನೋ ವಂಚಿತ್ತು ಬದಲಾವಣೆ ಆಗ್ಬೋದು.
ಹೌದು, ಅದೇ ಈಗ ಈ ಥರ ಕೃತ್ಯ ಎಸಗಿದವರಿಗೆಲ್ಲ ಒಂದು ಸೆಂಟ್ರಲ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ಹೇಳ್ತೀವಿ. ಬಂದವರಿಗೆಲ್ಲ ಈ ಶಿಕ್ಷೆ, ಕಠಿಣ ಶಿಕ್ಷೆ ಇದ್ದೇ ಇದೆ, ಅದನ್ನು ಕೊಡಲೇಬೇಕು ಅವರು. ಅದನ್ನು ನೋಡಿದ್ರೆ ಆ ಶಿಕ್ಷೆಗೆ ಕೊಟ್ಟಾಗ ಜನಗಳಿಗೊಂದು ಭಯ ಬರುತ್ತೆ, ಈ ಥರ ಕೃತ್ಯ ಎಸಗಬಾರ್ದು ನಾವು, ಈ ಥರ ಮಾಡಬಾರ್ದು ನಾವು. ಅದಕ್ಕಿಂತ ಹೆಚ್ಚಾಗಿ ಒಂದು ಪ್ರೊಟೆಕ್ಷನ್, ಸೇಫ್ಟಿ ಬೇಕು ನಮಗೆ ಬಂದವರಿಗೆಲ್ಲ. ಅಂತ ಒಂದು ಮಹಿಳೆ ಮನೆಯಿಂದ ಹೊರಗೆ ಬರಬೇಕು ಅಂತಂದ್ರೆ ಅವ್ರಿಗೆ ಗೊತ್ತಿರಬೇಕು, ಓಕೆ ನಾನು ಸೇಫ್ಟಾಗಿ ಹೊರಗೆ ತಿರುಗಾಡ್ಬೋದು, ಹೊರಗೆ ಬರ್ಬೋದು, ವರ್ಕ್ ಮಾಡ್ಬೋದು. ಈ ಥರ ಎಲ್ಲ ಇದ್ದಾಗ ಅವಳು ಹೊರಗೆ ಬರೋಕ್ಕೆ ಭಾಳ ಅನ್ಸ್ತಾಳೆ. ಸೊ ನಾವು ರಿಕ್ವೆಸ್ಟ್ ಮಾಡೋದೇನು ಅಂತಂತಂದರೆ,
ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಡಾಕ್ಟರ್ ನಾಗರಾಜ್, ಪೀಡಿಯಾಟ್ರಿಕ್ PG.